ಸಂಸದ ಕೆ ಸುಧಾಕರ್ ಹೆಸರು ಬರೆದಿಟ್ಟ ಚಾಲಕ ಆತ್ಮಹತ್ಯೆ ಕೇಸ್ ವಿಧಾನಸೌಧದಲ್ಲಿ ಸಚಿವ MC Sudhakar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. chikkaballapur ಉಸ್ತುವಾರಿ ಸಚಿವರು ಕೂಡ ಹೌದು MC Sudhakar ಅವರು ರಿಯಾಕ್ಟ್ ಮಾಡಿದ್ದಾರೆ. ಬಾಬುಗೆ ಅನ್ಯಾಯ ಆಗಿದೆ, ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಪರಿಶಿಷ್ಟ ಸಮುದಾಯದ ವ್ಯಕ್ತಿ ಸಾವು ಸಹಿಸಲಾಗಲ್ಲ, ಯಾರ್ಯಾರ ಪಾತ್ರ ಏನಿದೆ ಎಲ್ಲ ಹೊರಗೆ ಬರಬೇಕು. ಇದಕ್ಕೆ ಬಿಜೆಪಿ ಸಂಸದರು ಏನು ಹೇಳ್ತಾರೆ? ಬಡವ್ರ ಬಗ್ಗೆ ಕಾಳಜಿ ಇದೆಯಾ ಇವರಿಗೆ? ಕಾಳಜಿ ಇದ್ದಿದ್ರೆ chikkaballapur ಕ್ಕೆ ಬಂದು ಮನೆ ಮುಂದೆ ಪ್ರತಿಭಟಿಸಿ. ಬಿಜೆಪಿ ನಾಯಕರಿಗೆ ಸವಾಲು ಹಾಕಿದ್ದಾರೆ ಸಚಿವ MC Sudhakar. ಇನ್ನು ಪ್ರಕರಣದ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ಬೀದರ್ನಲ್ಲಿ ಸಚಿನ್ ಆತ್ಮಹತ್ಯೆ ಮಾಡಿಕೊಂಡ್ರಲ್ವಾ, ಡೆತ್ ನೋಟ್ನಲ್ಲಿ ನನ್ನ ಹೆಸರು ಇರದಿದ್ರು ಕೂಡ ಕಲಬುರಗಿ ಚಲೋ ಮಾಡಿದ್ರು ಬಿಜೆಪಿಯವರು. ಈಗ ಸುಧಾಕರ್ ಬಗ್ಗೆ ನೈತಿಕತೆ ತೋರಿಸ್ತೀರಾ ಹಾಗಾದ್ರೆ ಬಿಜೆಪಿಯವರೇ ಅಂತ ಹೇಳಿ ಆಕ್ರೋಶ ಹೊರಹಾಕಿದ್ದಾರೆ.
ಚಾಲಕರು ಸುಮಾರು 7 ವರ್ಷದಿಂದ ಚೀಫ್ ಅಕೌಂಟ್ಸ್ ಆಫೀಸರ್ ಅವರ ಚಾಲಕರಾಗಿ ಕೆಲಸ ಮಾಡ್ತಾಯಿದ್ರು ಅಂಥೇಳಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ನಮ್ಮ ಜಿಲ್ಲಾಡಳಿತ ನನಗೆ ತಲುಪಿಸಿದ್ದಾರೆ. ಮತ್ತು ಅವರು ಆತ್ಮಹತ್ಯೆ ಮಾಡಿಕೊಂಡಂಥ ಸಂದರ್ಭ ಅವರು ಕಾರಣಗಳನ್ನು ಅವರು ಒಂದು ಚೀಟಿಯಲ್ಲಿ ಬರ್ಕೊಂಡು ಅವರ ಜೇಬಿನಲ್ಲಿ ಇತ್ತು ಅಂತಕ್ಕಂಥದ್ದು ಅಧಿಕಾರಿಗಳು ನನಗೆ ತಿಳಿಸಿದ್ದಾರೆ. ಮತ್ತು ಅದರಲ್ಲಿ ಇರ್ತಕ್ಕಂಥ ಅಂಶಗಳು ಆ ಭಾಗದ ಲೋಕಸಭಾ ಸದಸ್ಯರು, ಮಾಜಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರ ಹಿಂದೆ ಆಗಿದ್ದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಮತ್ತು ಅವರ ಅನುಯಾಯಿಗಳು ನಾಗೇಶ್ ಅಂಥೇಳಿ ಮತ್ತು ಮಂಜುನಾಥ್ ಅಂಥೇಳಿ ಇವರ ಇಬ್ಬರ ಹೆಸರುಗಳನ್ನು ಉಲ್ಲೇಖ ಮಾಡಿ ಭಾಳ ಸುದೀರ್ಘವಾಗಿ ಒಂದು 3-4 ಪುಟಗಳ ಒಂದು